ಗಂಡ ಕಾಣೆಯಾಗಿದ್ದಾನೆಂದು ಸಂಬಂಧಿಕರು ಗ್ರಾಮಸ್ಥರ ಬಳಿ ಕತೆ ಕಟ್ಟಿದ್ಲು ಪಾಪಿ ಪತ್ನಿ. ಗಂಡನನ್ನ ಹುಡುಕಿ ಕೊಡುವಂತೆ ಪೊಲೀಸ್ ಠಾಣೆಯ ಮೆಟ್ಟಿಲು ಏರಿ ನಾಟಕವಾಡಿದ್ದ ಖತರ್ನಾಕ್ ಲೇಡಿ. ಆಕೆ ವರ್ತನೆ ನೋಡಿ ಅನುಮಾನಗೊಂಡು ವಿಚಾರಣೆ ನಡೆಸಿದಾಗ ಅಸಲಿಯತ್ತು ಬಯಲಾಗಿದೆ. ಹಾಗಿದ್ರೆ ಏನಿದು ಈ ನಾಪತ್ತೆ ಪ್ರಕರಣ ಅಂತೀರಾ? ಈ ಸ್ಟೋರಿ ನೋಡಿ.
ಪ್ರಿಯಕರನೊಂದಿಗೆ ಸೇರಿಕೊಂಡು ಪತಿಗೆ ಚಟ್ಟ ಕಟ್ಟಿದ್ದಳು ಪಾಪಿ ಪತ್ನಿ.
ಪ್ರೀತಿ ಕೊಂದ ಕೊಲೆಗಾತಿ.
ಗಂಡ ಕಾಣೆಯಾಗಿದ್ದು ಹುಡುಕಿ ಕೊಡಿ ಎಂದು ಪೊಲೀಸ್ ಠಾಣೆಗೆ ದೂರು ನೀಡಿದ ಪತ್ನಿ ಇದೀಗ ಅಂದರ್.
ಪ್ರೇಮವ ಕೊಲ್ಲುವ ಚೂರಿಯ ಕಾಣದೆ ಇಟ್ಟಳು ಮರೆಯಲಿ.
ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನ ಮತ್ತಿಹಳ್ಳಿ ಗೊಲ್ಲರಹಟ್ಟಿ ಗ್ರಾಮದಲ್ಲಿ ಘಟನೆ.
ಹದ್ದಾಗಿ ಕುಕ್ಕಿತಲ್ಲೋ, ನಿನ್ನ ಹದ್ದಾಗಿ ಕುಕ್ಕಿತಲ್ಲೋ.
ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನ ಮತ್ತಿಹಳ್ಳಿ ಗೊಲ್ಲರಹಟ್ಟಿ ಗ್ರಾಮದ ಬಾಲಣ್ಣ ಎಂಬಾತ ಬೋರ್ವೆಲ್ ಪಾಯಿಂಟ್ ಮಾಡುತ್ತಿದ್ದ. ಮಮತಾಳೊಂದಿಗೆ ವಿವಾಹವಾಗಿದ್ದ ಬಾಲಣ್ಣನ ಸಂಸಾರ ಚೆನ್ನಾಗಿಯೇ ಇತ್ತು. ಆದರೆ ಏನಾಯ್ತೋ ಏನೋ ಗೊತ್ತಿಲ್ಲ, ಒಂದು ದಿನ ಬಾಲಣ್ಣ ಗ್ರಾಮದಿಂದ ನಾಪತ್ತೆಯಾಗಿದ್ದಾನೆಂದು ಪತ್ನಿ ಮಮತಾ ಬಾಲಣ್ಣನ ಸಂಬಂಧಿಕರು ಹಾಗೂ ಗ್ರಾಮಸ್ಥರ ಬಳಿ ಹೇಳಿದ್ದಾಳೆ. ಆಕೆಯ ಮಾತನ್ನ ನಂಬಿದ ಗ್ರಾಮಸ್ಥರು ಹಾಗೂ ಸಂಬಂಧಿಕರು ಎಲ್ಲಾ ಕಡೆ ಹುಡುಕಾಡಿದ್ದಾರೆ. ಆದರೆ ಬಾಲಣ್ಣ ಸಿಕ್ಕಿರ್ಲಿಲ್ಲ. ಕೊನೆಗೆ ಬಾಲಣ್ಣ ನಾಪತ್ತೆಯಾಗಿದ್ದಾನೆಂದು ಅಬ್ಬಿನಹೊಳೆ ಪೊಲೀಸ್ ಠಾಣೆಯಲ್ಲಿ ಮಮತಾ ಮಿಸ್ಸಿಂಗ್ ಕಂಪ್ಲೇಂಟ್ ದಾಖಲು ಮಾಡಿದ್ದಳು. ಕೊನೆಗೆ ಮಿಸ್ಸಿಂಗ್ ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ಬಾಲಣ್ಣನಿಗಾಗಿ ಹುಡುಕಾಡಿದ್ದಾರೆ. ಆದರೆ ಎಲ್ಲಿಯೂ ಸಿಕ್ಕಿಲ್ಲ. ಬಾಲಣ್ಣನ ಪತ್ನಿ ಮಮತಾ ವರ್ತನೆ ನೋಡಿ ಅನುಮಾನಗೊಂಡ ಪೊಲೀಸರು ಆಕೆಯನ್ನ ತಮ್ಮದೇ ಸ್ಟೈಲ್ನಲ್ಲಿ ವಿಚಾರಣೆ ನಡೆಸಿದಾಗ ನಾಪತ್ತೆ ಪ್ರಕರಣ ಬಯಲಾಗಿದೆ.
ಗೊಲ್ರಟ್ಟಿಯಲ್ಲಿ ಏನಾಯ್ತು ಅಂದರೆ, ಭಾನುವಾರ ಹುಡುಗಿ ಕಳೆದೈತೆ ಅಂತ ಪಬ್ಲಿಕ್ ಮಾಡ್ತು.
ಏನು ಕಳೆದೈತೆ?
ನಮ್ಮ ಮಗ ಗಂಡ ಎಲ್ಲ ಹೋಗಿದ್ದಾನೆ, ಕಾಣಿಸ್ತಾ ಇಲ್ಲ ಅಂತಂದೆಲ್ಲ ಗೊತ್ತಾಯ್ತು. ನಾವು ಏನೋ ಎಲ್ಲ ಹೋಗಿದ್ದಾನೆ ಬಂದಾನೆ ಅಂತ ನಾವು ಒಂದು ಸ್ವಲ್ಪ ಅಬ್ಸರ್ವ್ ಮಾಡಿದ್ವಿ. ಎಲ್ಲಿ ಅದು ಮಾಹಿತಿ ನಮಗೆ ನಮ್ಮ ಸಂಬಂಧಿಕರೆಲ್ಲ ಕೇಳಿದ್ವಿ, ಗೊತ್ತಾಗಲಿಲ್ಲ. ಹಿಂಗೆ ಒಂದು ಸ್ವಲ್ಪ ಅಲ್ಲಿ ಇಲ್ಲಿ ಹುಡುಕಾಡ್ತಾ ಇರುವಂಥ ಸಂದರ್ಭದಲ್ಲಿ ಸ್ವಲ್ಪ ಅನುಮಾನ ನಮಗೆ, ಎಲ್ಲನ ನೋಡ್ರಪ್ಪ, ಎಲ್ಲನ ತಗ್ಗು ಗುಂಡಿ ಉಬ್ಬು ಎಲ್ಲನ ನೋಡ್ಕೊಳ್ರಿ ಅಂತ ನಾವು ನಮ್ಮ ಸಂಬಂಧಿಕರಿಗೆಲ್ಲ ಹೇಳಿದ್ವಿ. ನೋಡಿದಾಗ ಈ ಕುರಿಯಕ್ಕೆ ಹೋದಾರೆ ಏನು ಹೇಳಿದ್ರು ಅಂದರೆ, ಇಲ್ಲಿ ಏನೋ ಒಂಥರ ಹೊಸ ಮಣ್ಣು ಕಾಣ್ತೈತೆ ಅಂತ ಏನೋ ನಿನ್ನೆ ಒಂದು ಸ್ವಲ್ಪ ಮಾಹಿತಿ ಹೇಳಿದ್ರು. ನಾವು ನಿನ್ನೆ ಕಂಪ್ಲೇಂಟು ಅದು ಅವ್ರ ಹೊಲ್ದಾಗೆ ಸರ್, ಅವ್ರ ಹೊಲ್ದಾಗೆ ನಾವು ಬಂದು ನೋಡಿದ್ವಿ ಅಷ್ಟೇ.
ಎಲ್ಲಿ ಎಲ್ಲಿ
ನಾವು ದೂರ ನಿಂತ್ಕೊಂಡು ನೋಡಿದ್ವಿ. ನೋಡಿದಾಗ ಅಲ್ಲಿ ಏನಾಯ್ತಪ್ಪ ಅಂದರೆ ಹೊಸ ಮಣ್ಣು ಕಂಡಿತು ನಮಗೂ. ಕಂಡಾಗ ಏನಾಯ್ತಪ್ಪ ಅಂದರೆ ಸರಿ ನಾವು ಅಲ್ಲಿ ಹೋಗಿ ನೋಡೋದು ಬೇಡ ಅಂತಂದೇಳಿ ನಾವು ಆಗಲೇ ತಕ್ಷಣ ಇನ್ಫಾರ್ಮೇಷನ್ ಕೊಟ್ವಿ ಪೊಲೀಸ್ ಸ್ಟೇಷನ್ಗೆ. ಇವತ್ತು ಎಲ್ಲ ಮ್ಯಾಗಳಿಂದ ಜಿಲ್ಲಾಧಿಕಾರಿಗಳು ಮತ್ತು ಅದಕ್ಕೆ ಸಂಬಂಧಪಟ್ಟ ಇಲಾಖೆಯವರೆಲ್ಲ ಬಂದು ಅದು ಸಂಪೂರ್ಣವಾಗಿ ಇಲಾಖೆಯವರು ಕರ್ಕೊಂಡೋಗಿ ತನಿಖೆ ಮಾಡ್ತಾ ಇದ್ದಾರೆ ಸರ್. ಆರೋಪಿಗಳು ಇದ್ದಾರೆ ಸರ್. ಅವರು ಮಮತಾ ಪಕ್ಕ ನಮಗೆ ಗೊತ್ತು, ನಮ್ಮ ಮಳಿನೇ ಹೆಂಡ್ತಿಯಲ್ಲ ಮೂರ್ತಿ ಅಂತಲ್ಲ. ಸರಿ ಸರ್, ಈಗ ಗೊತ್ತಾಯ್ತು ನನಗೆ ಮೂರ್ತಿ ಎಂಬುದು.
ಮಮತಾಳಿಗೆ ಆಂಧ್ರದ ಸತ್ಯಸಾಯಿ ಜಿಲ್ಲೆಯ ಹಿರೇತಿರುಪೆ ಗ್ರಾಮದ ಮೂರ್ತಿ ಎಂಬಾತನೊಂದಿಗೆ ಕಳೆದ 8 ವರ್ಷಗಳಿಂದ ಅಕ್ರಮ ಸಂಬಂಧ ಇತ್ತು. ತಮ್ಮ ಅಕ್ರಮ ಸಂಬಂಧಕ್ಕೆ ಪತಿ ಬಾಲಣ್ಣ ಅಡ್ಡಿಯಾಗಿದ್ದಾನೆಂದು ಮಮತಾ ತನ್ನ ಪ್ರಿಯಕರ ಮೂರ್ತಿಯೊಂದಿಗೆ ಬಾಲಣ್ಣನ ಕೊಲೆಗೆ ಸ್ಕೆಚ್ ಹಾಕಿದ್ದಳು. ಅದರಂತೆ ಶನಿವಾರ ರಾತ್ರಿ 1 ಗಂಟೆ ಸಮಯದಲ್ಲಿ ಬಾಲಣ್ಣ ಊಟ ಮುಗಿಸಿ ಮನೆ ಮುಂಭಾಗ ಚಾಪೆ ಹಾಕಿಕೊಂಡು ಮಲಗಿದ್ದಾನೆ. ಅದೇ ರಾತ್ರಿ ಮನೆ ಹಿಂಭಾಗದ ಅಡಿಕೆ ತೋಟದಲ್ಲಿ ಅಡಗಿಕೊಂಡಿದ್ದ ಪ್ರಿಯಕರ ಮೂರ್ತಿ ಬಾಲಣ್ಣ ಗಾಢ ನಿದ್ರೆಗೆ ಜಾರುತ್ತಿದ್ದಂತೆ ಕಬ್ಬಿಣದ ರಾಡ್ನಿಂದ ಹೊಡೆದು ಬಾಲಣ್ಣನನ್ನು ಕೊಲೆ ಮಾಡುತ್ತಾನೆ. ಬಾಲಣ್ಣನ ಕೊಲೆಗೆ ಮೂರ್ತಿಗೆ ಮಮತಾ ಕೂಡ ಸಾಥ್ ನೀಡಿದ್ದು, ಕೊಲೆ ಮಾಡಿದ ಬಳಿಕ ಬಾಲಣ್ಣನ ಮೃತದೇಹವನ್ನು ಮನೆಯ ಬಳಿಯ ತೋಟದಲ್ಲಿ ಗುಂಡಿ ತೋಡಿ ಮುಚ್ಚಿ ಹಾಕಿದ್ದು, ಇದೀಗ ಕೊಲೆ ಪ್ರಕರಣ ಬಟಾ ಬಯಲಾಗಿದ್ದು, ಇದೀಗ ಅಪ್ಪಿನಹೊಳೆ ಪೊಲೀಸರು ಮೂರ್ತಿ ಹಾಗೂ ಮಮತಾಳನ್ನ ಬಂಧಿಸಿದ್ದು, ಸ್ಥಳ ಮಹಜರು ನಡೆಸಿ ಹೂತಿಟ್ಟಿದ್ದ ಮೃತದೇಹ ಹೊರತೆಗೆದಿದ್ದಾರೆ.
ಬಾಲಣ್ಣರ ಹೊಲ್ದಾಗೆ ಮೆಣ್ಸಿನ ಗಿಡದಾಗೆ ಕೆಲಸ ಮಾಡ್ತಂತೆ ಯಾರು ಮಮತಾ, ಅವ್ರು ಬಾಲಣ್ಣವ್ರ ಎರಡನೇ ಹೆಂಡ್ತಿ. ಅದು ಕೆಲಸ ಮಾಡ್ತಲ್ಲ, ಯಾಕೆ ಇಲ್ಲಿ ಏನು ಮಾಡ್ತಿದ್ದೀಯ ಅನುಮಾನ ಬಂದೈತಿ ಯಾರಿಗೆ, ಲಕ್ಷ್ಮಣ ಅವ್ರಿಗೂ ಅವ್ರಿಗೆಲ್ಲ ಅನುಮಾನ ಬಂದೈತಿ. ಆವಾಗ ಈ ಮುದ್ದಣ್ಣವ್ರಿಗೂ ಅವ್ರಿಗೆಲ್ಲ ಗೌಡಪ್ಪ, ಭೋಜನಯ್ಯ ಮತ್ತು ನಾಗಪ್ಪ ಅವ್ರಿಗೆಲ್ಲ ಫೋನ್ ಮಾಡಿದಾರೆ, ಅವರೆಲ್ಲ ಬಂದಿದ್ದಾರೆ. ಬಂದು ನೋಡಿದಾಗ ಹಿಂಗೆ ಬಟ್ಟೆ ಕಾಣ್ತು, ಅದು ಕಾಣ್ತು ಅಂತಂದು ಇದನ್ನು ಮಾಡಿದಾಗ ಅದು ಇನ್ಫಾರ್ಮೇಷನ್ ಮಾಡಿದ್ದಾರೆ. ಆವಾಗ ಸಂಶಯ ಬಂದು ಆ ಹುಡುಗಿನ ಕೇಳಿದಾಗ ಹಿಂಗೆ ಇದು ಮಾಡಿದ್ವಿ, ಹಿಂಗೆ ಯಾರೋ ಒಬ್ಬ ಮೂರ್ತಿ ಅಂತಂದು ಅವನೇನೋ ಫ್ರೆಂಡ್ ಅಂತೆ, ಅವನು ನಾವು ಮಾಡಿದ್ದೀವಿ ಅಂತಂದು ಈಗ ಹೇಳ್ತಾಯಿದ್ದಾರೆ.
ಏನಾಗಿದೆ? ಯಾವ ಕಾರಣಕ್ಕೆ?
ಅವರು ಏನೋ ಅಕ್ರಮ ಸಂಬಂಧ ಇದೆ ಅಂತ ಮೇಲ್ನೋಟ ಕಾಣುತ್ತೆ.
ಅಕ್ರಮ ಸಂಬಂಧ.
ಅವರೆಲ್ಲ ನೋಡಿದಾಗ ಇದು ಅಕ್ರಮ ಸಂಬಂಧನೇ ಇರ್ಬೋದು.
ಅಲ್ಲ, ಕೊಲೆ ಮಾಡೋ ಉದ್ದೇಶ ಏನು?
ಅದೇ ಇವನು ಇದ್ದರೆ ನಮಗೆ ತೊಂದರೆ ಕೊಡ್ತಾನೆ ಬಾಲಣ್ಣನ ಇದು ಮಾಡಿಬಿಡ್ಬೇಕು, ನಾವು ಆರಾಮಾಗಿರ್ಬೋದು ಅಂತ ಒಂದು ಇರ್ಬೋದು ಅಂತ ನನ್ನ ಅನಿಸಿಕೆ. ಮತ್ತು ಜನಗಳು ಮಾತಾಡ್ತಾಯಿದ್ದಾರೆ ಇಲ್ಲೆಲ್ಲ.
ಈ ಮುದ್ದಣ್ಣ ಒಂದು ಸ್ವಲ್ಪ ಪೊಲೀಸ್ನವ್ರಿಗೆ ಫೋನ್ ಮಾಡಪ್ಪ, ಈ ಥರ ಏನೇನೋ ಘಟನೆ ನಡೀತೈತೆ ಅಂದರು. ಅದಕ್ಕೆ ಫೋನ್ ಮಾಡಿದ್ವಿ, ಸಾಹೇಬರು ಬಂದರು, ಎಲ್ಲ ನೋಡಿದರು.
ಅದು ನೋಡಿದಾದಮೇಲೆ ನಾವು ಸಬ್ ಇನ್ಸ್ಪೆಕ್ಟ್ರಿಗೆ ಫೋನ್ ಮಾಡಿದ್ವಿ, ಬಂದರು. ಆ ಉದ್ದೇಶಕ್ಕೆ ಇವತ್ತು ಬಂದೆಲ್ಲ ಎನ್ಕ್ವೈರಿ ಮಾಡ್ತಾಯಿದ್ದಾರೆ. ಅದೇ ಸರ್, ಕೊಲೆ ಮಾಡಿದ್ದಾರೆ ಅಂತಂದು ಹೇಳ್ತಾ ಇದ್ದಾರೆ. ಅದೇ ಮಮತಾನು ಹುಡುಗ ಮೂರ್ತಿ ಅನ್ನೋ ಹುಡುಗನ ಮಾಡಿದ್ದಾನಂತ. ಬಾಲಣ್ಣ ಅಂದರೆ ಇಲ್ಲೇ ಬಾಯ್ತಾಗ ಸರ್, ಬೋರಣ್ಣನ ಮಗ, ಮಮತನ ಗಂಡ. ಹೆಂಡ್ತಿನೇ ಗಂಡನ ಕೊಲೆ ಮಾಡೈತೆ ಅಂತ ಈ ಪ್ರೂಫ್ ಹೇಳ್ತಾರೆ. ಅರೆಸ್ಟ್ ಅಂದರೆ ಅದೇ ಸರ್, ಮಮತಾ ಅವ್ರನ್ನೂ ಮೂರ್ತಿ ಅವ್ರನ್ನ ಕರ್ಕೊಂಡು ಅಡ್ಡಾಡ್ತಿದ್ದಾರೆ.
ಒಟ್ಟಿನಲ್ಲಿ ಇಟ್ಕೊಂಡವನ ಪ್ರೀತಿಗಾಗಿ ತಾಳಿ ಕಟ್ಟಿದ ಗಂಡನನ್ನೇ ಹತ್ಯೆ ಮಾಡಿ ಚಟ್ಟ ಕಟ್ಟಿದ ಖತರ್ನಾಕ್ ಲೇಡಿಯ ಬಣ್ಣ ಬಟಾ ಬಯಲಾಗಿದೆ. ಆದರೆ ಇತ್ತ ಅಪ್ಪ ಮಣ್ಣು ಸೇರಿದ್ದು, ತಾಯಿ ಜೈಲು ಸೇರಿದ್ದು, ಮಕ್ಕಳು ಮಾತ್ರ ಅನಾಥವಾಗಿದ್ದು ದುರಂತವೇ ಸರಿ.